ಇದು ಏನು ಪಾಪಡ್ ಇವ್ರು ಮಾಡ ಹಾಕಿರೋದಿಲ್ಲ?
ಲಿಜ್ಜತ್ ಪಾಪಡ್ರಿ.
ಲಿಜ್ಜತ್ ಪಾಪಡು.
ನಾವು ಬಾಂಬೆನಲ್ಲಿದೆ ಮನೆ ಕಟ್ಟೋ ಕೆಲಸ ಮಾಡ್ತೀವಿ.
ಓ, ನೀವು ಕಾಂಟ್ರಾಕ್ಟ್ರು?
ಆಯ್ತು, ಒಂದು 20,000 ತನಕ ಆಗ್ಬೋದು. 20,000 ತನಕ ಆಗ್ತದೆ.
ಡೈಲಿ?
ಹಾಂ, ಡೈಲಿ.
ಓದಿದ್ದು?
ನಾ 10 ತರ 10.
जरा हट के जरा बच के, ये है बॉम्बे मेरी जान।
ए पापड करणारे, पापड करणारे जवळ घेऊन जाते. ಅದೇ ಡಿಗ್ಲೆವರ್. ಹಾಂ, ಅಲ್ಲೇ ಅದ.
ಅಮ್ಮ, ನೀವು ಕಿವಿಗೆ ಹಾಕೊಂಡಿದ್ರಲ್ಲ, ಏನದು?
ಅದು
ಅಲ್ಲ, ಕೊಡಬೇಡಿ, ನಾನೇನು ಕೇಳಿಲ್ಲ, ನೀವೇ ಇಟ್ಕೊಳ್ಳಿ, ಬಿಚ್ಚಬೇಡಿ ಅದನ್ನ.
ವೈರಿ, ನಾನು ನಿಮ್ಕಿನ್ನ ಹೆಚ್ಚಿಂದ ಅದೇನ.
ಹೃದಯನ ಟಚ್ ಮಾಡಿದ್ರೆ ಏನು ಅಂತ ಕೇಳಿದೆ.
ಇಲ್ಲ ರೀ, ವೈರಿ, ಇದು ಓಲ್ ಅದು ತೂತು ಸ್ವಲ್ಪ ದೊಡ್ಡದಾಗ್ಯದ್ರಿ, ಅದ್ರ ಸಲಕ್ಕೆ ಇದಾಕೇನ್ರಿ.
ಅಲ್ಲಮ್ಮ, ಅದೇನು ಅಂತ ಕೇಳಿದೆ.
ಅದು ಬಂಗಾರ ಅದ್ರಿ.
ಅದ್ರ ಹೆಸರೇನು ಅಂತ?
ಅದು ಏನಂತಾರ ಕಡೆಗೆ ನಾನು ಬರೋದಿಲ್ಲ.
ನಿಮ್ ಕಡೆ ಏನಂತೀರಿ?
ಸಾಕಳೆ ಅಂತೀವ್ರಿ.
ಸಾಕ್ಲಿ.
ಹಾಂ
ಅದ್ ಚೆನ್ನಾಗಿದೆ ಅಂತ ಅವ್ರು ಕೇಳ್ತಿರೋ, ನಿಮ್ಗೆ ಚೆನ್ನಾಗ್ ಕಾಣ್ತಿದೆ ಅಂತ.
ತುಂಬ ಚೆನ್ನಾಗಿದೆ, ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತದು.
ಹಾಂ, ಸಾಕಳೆ ಅದ್ರಿ. ಹೆಂಗೇನ್ರಿ, ನಮಗೆಲ್ಲ ವಯಸ್ಸಾಗ್ಯದ, ಯಾಕೆ ಬೇಕ್ರಿ ಇವೆಲ್ಲ?
ಏ ಹಂಗಿಲ್ಲ, ಏನಿಲ್ಲ, ನಿಮ್ಗಿನ್ನ 45 ವರ್ಷ ವಯಸ್ಸಿದೆ. ಇವ್ರ ಮದುವೆ ಎಲ್ಲ ನೋಡ್ಬೇಕಲ್ಲ ನೀವು.
ಇವ್ರ ಮಗು ಅಲ್ಲಿ ತನ ಏನು ಇರ್ತೀನಿ ರೀ ನಾನು.
ಅವ್ರು ಇರ್ತೀರಾ ಇರ್ತೀರಾ?
ಇವು ಇಷ್ಟೇ ಮನೆಗಳು ಕೊಂಡ್ಬೇಕಾದ್ರಿ 30 ಲಕ್ಷ, 35 ಲಕ್ಷ.
ಈಗ ಹಾಂ ಹಾಂ. ನಮ್ಮ ಕನ್ನಡದವ್ರು. ಅಣ್ಣ ನಮಸ್ತೆ ಅಣ್ಣ.
ಹಾಂ, ನಮಸ್ಕಾರ.
ಫುಲ್ ಬ್ಯುಸಿ. ಏನು ನಿಮ್ಮ ಹೆಸರು?
ಶರಣಪ್ಪ ನಮ್ಮ ಹೆಸರು.
ಶರಣಪ್ಪನವರು.
ಹೌದು, ನಮ್ಮದು ಯಾದಗಿರಿ.
ಯಾವ ಊರಿನವರು?
ಸುತ್ತಮುತ್ತ ಹಳ್ಳಿಯವ್ರಿ.
ಓಕೆ, ಏನು ಕೆಲಸ ಮಾಡ್ತೀರಿ ಇಲ್ಲಿ?
ನಾವು ಬಾಂಬೆನಲ್ಲಿದೆ ಮನೆ ಕಟ್ಟೋ ಕೆಲಸ ಮಾಡ್ತೀವಿ.
ಓ, ನೀವು ಕಾಂಟ್ರಾಕ್ಟ್ರು?
ಕಾಂಟ್ರಾಕ್ಟರ್ ಅಂದ್ರೆ ನಾನು ದೊಡ್ಡ ಕಾಂಟ್ರಾಕ್ಟರ್ ಅಲ್ಲ, ಹಿಂಗೆ ಸುಮ್ಮನೆ ಯಾವ್ದನ ಮೇಸ್ತ್ರಿ ಮಾಡಿದೆ.
ಮೇಸ್ತ್ರಿ. ಮನೆ ಕಟ್ಟಿದ್ದೀರಾ?
ತುಂಬ ಕೆಲಸ ಮಾಡಿದ್ದೆ ನಾವು. ಈಗ 25 ವರ್ಷ ಆಯ್ತು ಇಲ್ಲೇ ಮಾಡ್ತಿದ್ದೆ ನಾವು ಕೆಲಸ.
ಓಕೆ.
25 ವರ್ಷದಿಂದ ಮಾಡ್ತಿದ್ದೇವೆ.
ಹಾಂ ಹಾಂ ಹಾಂ.
ಹಾಂ,
ಇಲ್ಲಿ ಎಷ್ಟು ಸ್ಕ್ವೇರ್ ಫೀಟ್ಗೆ ಲೇಬರು?
ಲೇಬರ್ಗೆ ಇಲ್ಲಿ 1200 ಗಾರೆಯವ್ರಿಗೆ ಕೊಡ್ತಾರೆ. ಮತ್ತು ಇದು ಕೂಲಿಗಾರರಿಗೆ 700 ರೂಪಾಯಿ ಕೊಡ್ತಾರೆ.
ಕೂಲಿಗೆ? ಬೆಂಗಳೂರಲ್ಲೂ ಅಷ್ಟೇ ಇದೆ.
ಬೆಂಗಳೂರಲ್ಲಿ ಅಷ್ಟಿದೆ, ಇಲ್ಲಿನ ಅಷ್ಟಿದೆ, ಹೆಚ್ಚುಗಳಿದೆ 100 ರೂಪಾಯಿ ಹಂಗೆ ಇನ್ನೂ ಹೆಚ್ಚುಗಳು ಕೊಡ್ತಾರೆ ಇಲ್ಲಿ. ಹ್ಞೂ ಹ್ಞೂ ಮತ್ತೆ ಸರ್, ಹೌದು ಸರ್.
ಒಳ್ಳೇದಾಗಲಿ. ಹೌದು, ಈಗ ಇಲ್ಲಿ ಮನೆ ಕಟ್ಟಕ್ಕೆ ಇಲ್ಲೆಲ್ಲ ಸಂದ್ ಸಂದು ಇದೆಯಲ್ಲ, ಲಾರಿಯಲ್ಲಿ ಹೆಂಗೆ ಬರುತ್ತೆ ಮರಳು ಜಲ್ಲಿ ಇಟ್ಟಿಗೆ?
ಹಾಂ, ಲಾರಿ ಎಲ್ಲ ರೋಡಿಗೆ ನಾವು ಮಾಲ್ ಖಾಲಿ ಮಾಡ್ಕೇಸಿ ಮನುಷ್ಯರ್ಲಿಂದ ತೊಗೊಂಡು ಬರಬೇಕು.
ಹಾಂ, ಏನು ಮೈನ್ ರೋಡಲ್ಲಿ ಹಾಕೊಂಡು?
ಹಾಂ, ಇಲ್ಲಿ ರೋಡ್ ಆಯ್ತಲ್ಲ, ಇದು ಚಿಕ್ಕ ರೋಡ್ ಆಯ್ತಲ್ಲ, ಈ ರೋಡ್ನಲ್ಲಿ ಖಾಲಿ ಮಾಡ್ಕೇಸಿ ಮನುಷ್ಯರ್ನಿಂದ ತೊಗೊಂಡು ಬರ್ಬೇಕು ಒಳಗೆ.
ಹಾಂ. ಸೊ ಒಳಗಡೆ ಎಷ್ಟೇ ದೂರ ಮನೆ ಇರಲಿ
ಹಾಂ, ಎಷ್ಟು ದೂರ ಮನೆ ಇರಲಿ ಹೊತ್ಕೊಂಬರ್ಬೇಕು.
ಹೊತ್ಕೊಂಬರ್ಬೇಕು, ಕಷ್ಟ ಆಗಲ್ವಾ?
ಆಗ್ತದೆ ಕಷ್ಟ, ಕಟ್ಟುತ್ತಾರೆ ಜನ ಆ ಥರ.
ಸೊ ಅದು ಕೂಲಿ ಜಾಸ್ತಿ ಆಗುತ್ತೆ
ಅವ್ರದ್ದು ಬೇರೆ ಕೂಲಿ, ಅವರವ್ರದ್ದು ಬೇರೆ ಕೂಲಿ, ಅಲ್ಲಿ ಕೆಲಸ ಮಾಡೋರ್ದು ಬೇರೆ ಕೂಲಿ.
ಅವ್ರವ್ರದ್ದು. ಒಟ್ಟು ನಡೀತಾ ಇದೆ,
ನಡೆದು ಈಗ ಕಡಿಮೆ ಆಗಿದೆ. ಈಗ ಆದಾನಿ ಬಂದಿದ್ದಾನಲ್ಲ, ಆದಾನಿ ಡೆವಲಪ್ ಮಾಡ್ತಾನಂತಾನೆ ಈಗ ಕಟ್ಟೋದು ನಿಲ್ಲಿಸಿದ್ದಾರೆ.
ಯಾರೂ ಕಟ್ತಾ ಇಲ್ಲ.
ಯಾರು ಕಟ್ತಾ ಇಲ್ಲ, ಯಾರ್ಯಾರು ಸುಮ್ಮನೆ ಯಾರ್ಯಾರು ರಿಪೇರಿ ಕೆಲಸ ಮಾಡ್ತಿದ್ದಾರೆ ಅಷ್ಟೇ. ಯಾರನ್ನು ಮಾಡಿದ್ರೆ
ನಿಮ್ಮ ಕೆಲಸ ಇಲ್ಲ.
ಮನೆ ಕಟ್ಟಡೋ ಕೆಲಸ ಇಲ್ಲ ಈಗ, ಕಡಿಮೆ, ಭಾಳ ಕಡಿಮೆ.
ಏನು ಇಲ್ಲಾಂದ್ರೆ ಹಂಗೆ ಹತ್ತಿದ್ರೆ ಮಾಡೋದು, ಇಲ್ಲಾಂದ್ರೆ ಇರೋದು, ಅದೇ ಅಷ್ಟೇ ನಡೆದಿದೆ. ಇಲ್ಲಿ ಇಲ್ಲ, ದಾರ ಡೆವಲಪ್ ಆಗ್ತದೆ ಅಂತಾರಲ್ಲ, ನಾವು ಇಲ್ಲೇ ಮಾಡಿದ್ದು, ಹೊರಗಡೆ ಹೋಗಿಲ್ಲ ನಾವು. ಹೊರಗಡೆ ನಡೀತೇವೆ, ಇಲ್ಲಿ ನಾವು ಇಲ್ಲೇ ಮಾಡಿದವರು ನಾವು. ಮಕ್ಕಳು ನಮಗೆ ಇಬ್ಬರು ಗಂಡ್ಸು ಮಕ್ಕಳು, ಇಬ್ಬರು ಹೆಣ್ಮಕ್ಳು, 4 ಜನ.
4 ಜನ. ಗುಡ್. ಎಜುಕೇಷನ್
ಎಜುಕೇಷನ್ ಆಗಿದೆ, ಎಜುಕೇಷನ್ ಮಾಡಿದ್ದಾರೆ ಹುಡುಗರು. ಹಂಗೆ ಮಾಡ್ತಾರೆ, ಸಣ್ಣ ಪಟ್ಟಿ ಕೆಲಸ ಮಾಡ್ತಾರೆ. ಒಬ್ಬ ಮಗಳು ಯಾವ ಚೆನ್ನಾಗಿ ಓದಿದಾಳೆ, ಅವ್ರಿಗೆ ಜಡ್ಜ್ ಎಕ್ಸಾಮ್ ಕೊಟ್ಟಿದ್ದಾರೆ, ಈಗ ಆಗ್ಬೋದು.
ಅದೇ ನಮ್ಮ ತಂಗಿಯವರು ಅಡ್ವೊಕೇಟ್ ಮಗಳು ಹೇಳಿದ್ರಾ?
ಇಲ್ಲ ಇಲ್ಲ, ಏನು ಸರ್?
ನಮ್ಮ ತಂಗಿ ಅಡ್ವೊಕೇಟ್ ಅಂತ ಹೇಳಿಲ್ಲ?
ಹಾಂ, ಅಡ್ವೊಕೇಟ್ ಹೇಳಿದ್ದೀನಿ ಈಗ. ಅಡ್ವೊಕೇಟ್ ಇದ್ದರೆ ಜಡ್ಜ್ ಎಕ್ಸಾಮ್ ಕಟ್ಟಿದ್ದಾರೆ ಅಂತ ಹೇಳಿ.
ಹಾ
ಈಗ ಜಡ್ಜ್
ಅದೇ ಇವ್ರ ಮಗಳು ಅಡ್ವೊಕೇಟ್,
ಹಾ ಹೇಳಿದ್ರಲ್ಲ.
ಅಡ್ವೊಕೇಟ್ ಇದ್ದರೆ ಈಗ ಜಡ್ಜ್ ಎಕ್ಸಾಮ್ ಕಟ್ಟಿದ್ದಾರೆ.
ಜಡ್ಜ್ ಎಕ್ಸಾಮು ನೆಕ್ಸ್ಟ್ ಜಡ್ಜ್ ಆಗ್ಬಿಡ್ತಾರೆ.
ಹಾಂ ಹಾಂ, ಜಡ್ಜ್ ಆಗಿಲ್ಲ.
ಬಾಂಬೆಗೆ ಜಡ್ಜ್,
ಬಾಂಬೆ ಇಲ್ಲ, ಬೆಂಗಳೂರು.
ಬೆಂಗಳೂರು
ಬೆಂಗಳೂರು ಜಡ್ಜು.
ಹಾಂ, ಬೆಂಗಳೂರು ಜಡ್ಜ್.
ಒಂದು ಅಂಬಾಸಿಡರ್ ಕಾರು, ಒಂದು ಗೂಟ ಎಲ್ಲ ಬರುತ್ತೆ.
ಅಷ್ಟೇ.
ಇದೆಲ್ಲ ಒಂಚೂರು ವೈಡ್ ಇದೆ ಅದು ಜಾಗ.
ಹೌದೌದು, ಇದೊಂಥರ ಸದಾಶಿವನಗರ ಥರ ಧಾರಾವಿಲಿ. ಅಮ್ಮ ಎಲ್ಲಿಗೆ ಬಂದಮ್ಮ ಇದು ಯಾವ ಜಾಗ?
ಇದು ಕನ್ನಡ ಚಾಲ ಧಾರಾವಿ.
ಹಾಂ, ಧಾರಾವಿ. ಹಾಂ, ಸೊ ಏನೇನು ಮಾಡ್ತಾರೆ ಇಲ್ಲಿ?
ಇಲ್ಲಿ ಪಾಪಡ್ ಮಾಡ್ತಾರ್ರಿ.
ಹಾಂ,
ಮತ್ತೆ ಎಲ್ಲ ಬೆಲ್ಟ್ ಎಲ್ಲ ಗೌರ್ಮೆಂಟ್ ಕೆಲಸಗಳು ಎಲ್ಲ ಕೆಲಸ ಇರ್ತದ್ರಿ ಇಲ್ಲಿ.
ಹ್ಞೂ, ಓಕೆ. ಇದು ಏನು ಪಾಪಡ್ ಇವ್ರು ಮಾಡ ಹಾಕಿರೋದು ಇಲ್ಲಿ?
ಹಾಂ, ಲಿಜ್ಜತ್ ಪಾಪಡ್ ರೀ.
ಲಿಜ್ಜತ್ ಪಾಪಡು.
ಹಾಂ
ಹಾಂ, ಒಂದು ಎತ್ಕೊಳ್ಳ
ಉದ್ದಿನ ಬೇಳೆಯಿಂದ ಮಾಡಿದ್ದು.
ಹಾಂ ತಗ.
ನೋಡಿ ಸ್ನೇಹಿತರೆ, ಇದು ಲಿಜ್ಜತ್ ಪಾಪಡ್ ಅವ್ರಿಗೆ ನಾವು ತಿನ್ನುವಂಥ ಹಪ್ಪಳ ಇದು ಸ್ನೇಹಿತರೆ. ಲಿಜ್ಜತ್ ಪಾಪಡ್ ಬ್ರ್ಯಾಂಡ್ದು ನೋಡಿ ಇಲ್ಲಿದೆ. ಏನೇನು ಹಾಕಿರ್ತಾರೆ, ಏನು ಹಪ್ಪಳ ಇದು?
ಈ ಕಾಲಮಿರಿ ಅದ್ರಿ ಇದು.
ಹಾಂ,
ಉದ್ದಿನ ಕರಿಮೆಣಸು
ಕರಿಮೆಣಸು.
ಕರಿಮೆಣಸು.
ಹಾಂ,
ಹಾಂ, ಬ್ಲ್ಯಾಕ್ ಪೆಪ್ಪರ್.
ಕರಿಮೆಣಸು ಹಿಂಗ್ ಹಿಂಗ್
ಹಾಂ,
ಹಿಂಗಂತ ಹೇಳ್ತಾರ
ಹಿಂಗೆ ರೀ. ಪಾಪಡ್ ಖಾರ ಇಷ್ಟೇ ರೀ.
ಹ್ಞೂ ಹ್ಞೂ, ಅಷ್ಟೇ.
ಹಾಂ,
ಇದು ಮೇಯ್ನ್ ಬೇಳೆ ಯಾವ್ದು ಇದಕ್ಕೆ?
ಬೇಳೆ ಉದ್ದಿನ ಬೇಳೆ ರೀ.
ಉದ್ದಿನ ಬೇಳೆಗೆ ಕರಿಮೆಣಸು ಎಲ್ಲ ಹಿಂಗೆಲ್ಲ ಹಾಕಿದ್ದಾರೆ.
ಎಲ್ಲ ಹಾಕಿ ಎಲ್ಲ ಹಾಕಿ.
ಲಿಜ್ಜತ್ ಪಾಪಡ್ ಅವರ ಉದ್ದಿನ ಬೇಳೆ ಹಪ್ಪಳ ಸ್ನೇಹಿತರೆ ಇದು ಪೂರ್ತಿ ನೋಡಿ ಎಷ್ಟು ಅದ್ಭುತವಾಗಿ ರೆಡಿ ಆಗ್ತಾ ಇದೆ. ಇಲ್ಲೆಲ್ಲ ನೀಟಾಗಿ ಹಾಕಿದ್ದಾರೆ, ಒಣಗಿಸ್ತಾ ಇದ್ದಾರೆ ಇದನ್ನ.
ಹಾಂ, ಒಣಗಿಸ್ತಾರೆ.
ಸೊ
ಅಲ್ಲ, ಎದ್ರಲ್ಲಿ ಮಾಡಿರ್ತಾರೆ ಅದನ್ನ? ಕೈಯಿಂದ ಮಾಡಿರ್ತಾರೆ ಹೆಂಗ್?
ಕೈಯಿಂದ.
ಹಿಂಗ ಇವು ಅವ್ರಿ ಪಾಟ್ಗಳು ಅವು. ಹಿಂಗ ಚಪಾತಿ ಹಂಗ ಮಾಡ್ತಾರ್ರಿ, ಹಂಗ ಮಾಡಿ ಪೈಪ್ಲೇಸಿ ತೆಳ್ಳಗ್ ಮಾಡ್ತಾರ.
ಹ್ಞೂ
ಅಲ್ಲಿ ಸಿಗ್ತಾವ್ರಿ.
ಅಣ್ಣ ನಮಸ್ತೆ,
नमस्ते, बोलो।
ಹೇಗಿದ್ದೀರಾ? ಹೇಗಿದ್ದೀರಾ?
ಎಪ್ಪಡಿ ಇರ್ಕ
ಎನ್ನ ಪೇರು ಉಂಗಳ ಪೇರು ಎನ್ನ?
என் பேர் குமார்.
ಕುಮಾರ್.
ஆ, திருநெல்வேலி.
ಊರು ತಿರುನೆಲ್ವೇಲಿ.
ஆ,
ಟೆಂಪಲ್ ಎಲ್ಲ இருக்கு.
இங்கே 78ல் வந்தேன்.
78ல வந்துருக்கீங்களா?
हाँ,
ஏன் வந்திருக்கீங்க இங்க?
क्या करना, कमाने के लिए आया था, काम के लिए आया था। पहला काम करने के लिए आया था, तो चेंबूर में आया था मैं 78 में चेंबूर में आया था। उधर बाजी का धंधा किया और फिर वो उसके बाद 3 साल काम किया, साला पगार दिया नहीं। फिर वासी वीरार से चावल लेके गए, चावल का धंधा किया। उसमें भी 2 होटल वाला चावल लिया, पैसा नहीं दिया। 30-30 किलो, पहला 10-10 किलो पनवेल से लेके आना पड़ेगा, 10 किलो के ऊपर नहीं लेके आ सकते ट्रेन में। वीरार वैसे से भी 10 किलो चावल लेके आने गए, वो भी लेके के धंधा किया साला।
ಅಲ್ಲಿ ಬಿಸಿಲು ಐತಂದ್ರ ತೆಗಿತಾರ.
50 किलो जमा करके होटल में देंगे तो कल्ला के ले लो, परसा के ले लो, मैनेजर नहीं, सेठ नहीं बोल के ऐसा हो गया। फिर दूसरा मलाड में जनता वेपर में काम किया, उधर ये काम सीखा।
ये क्या काम है?
ये केला वेपर का, बटाटा वेपर, केला वेपर बनाता है।
Banana chips.
Yes.
Okay, you are making banana chips.
हाँ।
YouTube channel owner. ನಮಸ್ಕಾರ ರೀ ಸರ್. ನಮಸ್ಕಾರ, ಹೇಗಿದ್ದೀರಾ?
ಗುಲ್ಬರ್ಗ ಡಿಸ್ಟಿಕ್ ನಮ್ಮದು, ಯಾದಗಿರಿಲಿಂತ ನಂದೇಪಲ್ಲಿ ಅವರು ನಾವು.
ಹಾಂ ಹಾಂ ಹಾಂ.
ಹಾಂ, ನಿಂಗಪ್ಪ ಅಂತ.
ತಮ್ಮ ಹೆಸರು? ನಿಂಗಪ್ಪ ಅವರು.
ಹಾಂ ರೀ.
ಏನು ವ್ಯಾಪಾರ ಮಾಡ್ತಿದ್ರಿ?
ಇದೇ ಒಂದು ಪಾನ್ ಶಾಪ್ ಇಂತು, ಒಂದು ಬೇಕ್ರಿ.
ಹಾಂ ಹಾಂ.
ಹಾಂ, ಇದು ಬಂದು ಒಂದು 10-15 ವರ್ಷ ಆಯ್ತು ರೀ.
ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು ನೀವು? ಹಾಂ ಹಾಂ.
ಹಾಂ, ಬಂದು ಮನೆ ತೊಗೊಂಡೀನಿ, ಮದುವೆ ಮಾಡ್ಕೊಂಡಿವಿ, ಮನೆ ತೊಗೊಂಡಿದ್ದೀನಿ.
ಸೊ ಏನೇನು ಮಾಡಿದ್ರಿ ಬಂದ ಸ್ಟಾರ್ಟಿಂಗಲ್ಲಿ? ಪಾನ್ ಶಾಪ್ ಮಾಡಿ
ಹಾಂ, ಮದುವೆ ಆಯ್ತು, 4 ಮಂದಿ. ನಾನು ತಂಗಿ, ಇಬ್ಬರು ತಂಗಿ ಮದುವೆ, ನಾನು ಮದುವೆ, 4 ಮಂದಿ ಮದುವೆ ಆಯ್ತು.
ಇದೇ ನಂಬ್ಕೊಂಡು?
ಹಾಂ, ಇದು ನಂಬ್ಕೊಂಡು.
ಸೂಪರ್.
ಹಾಂ, ಸ್ವಂತ ಮನೆ ಒಳಗೆ ಇಲ್ಲೇ ತೊಗೊಂಡೀನಿ, ಹಿಂದ್ಗಡೆ ಉಂಟು.
ಸ್ವಂತ ಮನೆ ಮಾಡಿದ್ರಿ? ಸೊ 15 ವರ್ಷದಿಂದ ಬಂದಾಗ ಏನೇನು ವ್ಯಾಪಾರ ಮಾಡಿದ್ರಿ, ಏನೇನು ಮಾಡ್ತಿದ್ರಿ?
ಮೊದಲು ಹಿಂಗೆ ಮೆಡಿಕಲ್ದಾಗ ಶಾಪ್ ಮಾಡಿ, ಮೆಡಿಕಲ್ದಲ್ಲಿ ಮಾಡ್ತಾ ಮಾಡ್ತಾ ಅಲ್ಲಿ 1400 ರೂಪಾಯಿ ಪಗಾರ ಕೊಡ್ತಿದ್ರು ನಮಗೆ. ಅಲ್ಲಿಂದ ಮತ್ತೆ ಹಿಂಗೆ ಪ್ರೋತ್ಸಾಹಿಸಿದೆ, ಪಾನ್ ನೋಡೋಣ ದುಕಾನ್ ತೊಗೊಂಡದ್ದ, ದುಕಾನ್ ಹಾಕಿ ಸ್ಟಾರ್ಟ್ ಮಾಡಿದ್ದೇನೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿಂದ ಇಂಪ್ರೂವ್ ಆಯ್ತು, ಚಲೋ ಆಯ್ತು.
ಹಾಂ ಹಾಂ.
ಹಾಂ, ಹಿಂಗೆ ಇವ್ರ ಹತ್ರ ಹಂಗಿಲ್ಲ. ಇವು ಕೋಲಿವಾಡ, ಇದು ಒಂದು ಊರು ಅವರು ಇರೋ, ಅವ್ರು ಕೋಲಿವಾಡ, ಅವ್ರಿಗೇನಿಲ್ಲ, ಅವರು ಬಾಡಿಗೆ, ಅವ್ರಿಗೆ ಬಾಡಿಗೆ ಬೇಕಷ್ಟೇ, ಬಾಡಿಗೆಲಿಂತ ಅವ್ರು ಜಾಸ್ತಿ ಇದಾಗೋದು.
ಹ್ಞೂ ಹ್ಞೂ.
ಹಾಂ, ಮತ್ತೆ ಅವ್ರು ತಿಂಗಳ ತಿಂಗಳ ಬಾಡಿಗೆ ಕೊಟ್ಟರೆ ಆಯ್ತು, ಏನು ಪ್ರಾಬ್ಲಮ್ ಇಲ್ಲ ಅವರಿಗೆ.
ಎಷ್ಟು ಬಾಡಿಗೆ ಇತ್ತು?
ಅದೇ ಒಂದು 20,000 ತನಕ ಆಗ್ಬೋದು, 20,000 ತನಕ ಆಗ್ತದೆ.
ಡೈಲಿ?
ಹಾಂ, ಡೈಲಿ.
ಸೂಪರ್. ಓದಿದ್ದು?
ನಾ 10 ತನ,
10ನೇ ತರಗತಿ.
10ನೇ ತನ ಹೋಗಿ.
Good business man.
ಹಾಂ.